ಗೊತ್ತಿರೋ ಹಾಗೆ ನಿನ್ನೆ ಸಂಜೆ ಸಾಮಾಜಿಕ ಜಾಲತಾಣವಾದ ಎಕ್ಸ್ನಲ್ಲಿ ಒಂದು ಪೋಸ್ಟ್ ಮಾಡಿದರು ಪುನೀತ್ ಕೆರಳ್ಳಿ ಅಂತ ಹೇಳಿ. ಆ ಪೋಸ್ಟಲ್ಲಿ ಒಬ್ಬ ತಂದೆ ಆದಂಥವನು ತನ್ನ ಮಗಳಿಗೆ ಆದ ಅನ್ಯಾಯವನ್ನು ಯಾರಿಗೋ ಹೇಳ್ತಾ ಇರುವಂಥದ್ದು ಆಡಿಯೋ ಕ್ಲಿಪ್ ಇತ್ತು. ಜೊತೆಗೆ ಒಂದು ವಿಡಿಯೋ ತುಣುಕು ಕೂಡ ಅದ್ರ ಜೊತೆ ಅಟ್ಯಾಚ್ ಮಾಡಿದ್ದು. ಅದರಲ್ಲಿ ಒಬ್ಬ ಅನಾಮಧೇಯ ವ್ಯಕ್ತಿ ಮುಗ್ಧ ಬಾಲಕಿಯ ಮೇಲೆ ಮಲಗುವ ರೀತಿಯಲ್ಲಿ ಇರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇತ್ತು. ನಮ್ಮ ಜಿಲ್ಲಾ ಸಾಮಾಜಿಕ ಮಾಧ್ಯಮ, ಸಾಮಾಜಿಕ ಜಾಲತಾಣಗಳ ಮಾನಿಟರಿಂಗ್ ಕೋಶದವರು ಇದನ್ನು ನನ್ನ ಗಮನಕ್ಕೆ ತಂದರು. ಆ ಹಂಚಿಕೊಂಡಿರ್ತಕ್ಕಂಥ ಪೋಸ್ಟ್ನಲ್ಲಿಯೇ ಯಾವ ಊರಲ್ಲಿ ಇದು ಆಗಿರ್ತಕ್ಕಂಥದ್ದು ಅಂತ ಒಂದು ಮಾಹಿತಿ ಹಂಚಿಕೊಂಡಿದ್ರು. ಆ ಒಂದು ಮಾಹಿತಿ ಆಧಾರದ ಮೇಲೆ ಅದು ನಮ್ಮ ಮುರುಗೋಡು ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರ್ತಾ ಇದ್ರಿಂದ ಯರಗಟ್ಟಿ ಅಲ್ಲಿಗೆ ತಕ್ಷಣ ನಮ್ಮ ಇನ್ಸ್ಪೆಕ್ಟರ್ ಮತ್ತು ಹಿರಿಯ ಅಧಿಕಾರಿಗಳ ತಂಡಗಳನ್ನ ಕಳಿಸಿ ಇದ್ರ ಬಗ್ಗೆ ಪ್ರಾಥಮಿಕ ಮಾಹಿತಿಯನ್ನು ಕಲೆ ಹಾಕಲಿಕ್ಕೆ ಶುರು ಮಾಡಿದ್ರು. ಆ ಸಂದರ್ಭದಲ್ಲಿ ನಮಗೆ ಗೊತ್ತಾದಂಥ ಅಂಶ ಏನಪ್ಪ ಅಂತಂದರೆ, ಈ ಒಂದು ಘಟನೆ ಆಗಿರ್ತಕ್ಕಂಥದ್ದು 2023 ಅಕ್ಟೋಬರ್ 5ನೇ ತಾರೀಕಿನಂದು. ಅವತ್ತಿನ ದಿವಸ ಬೆಳಗ್ಗೆ ಸಂದರ್ಭದಲ್ಲಿ ಈ ವ್ಯಕ್ತಿ ಪಕ್ಕದಲ್ಲೇ, ಮಸೀದಿಯ ಪಕ್ಕದಲ್ಲೇ ಇರ್ತಕ್ಕಂಥ ಮುಗ್ಧ ಬಾಲಕಿಯನ್ನು ಮಸೀದಿ ಒಳಗಡೆ ಕರೆದುಕೊಂಡು ಹೋಗಿ ಈ ಮೇಲ್ನೋಟಕ್ಕೆ ಅತ್ಯಾಚಾರ ಮಾಡಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥದ್ದು ಇದರಲ್ಲಿ ಕಂಡು ಬರುವಂಥದ್ದು ಅನ್ನುವಂಥದ್ದು ನಮಗೆ ಗೊತ್ತಾಯಿತು. ಆ ಪ್ರಕಾರವಾಗಿ ಆರೋಪಿಗಳ ಪತ್ತೆಗೆ 2-3 ತಂಡಗಳನ್ನ ರಚಿಸಿ ಬೇರೆ ಬೇರೆ ಕಡೆ ಮಾಹಿತಿಯನ್ನು ಕಲೆ ಹಾಕಲಾಗಿ ಆರೋಪಿತ ಅವತ್ತಿನ ಹಿಂದಿನ ದಿವಸ ಈ ಯರಗಟ್ಟಿಗೆ ಬಂದಿರ್ತಾನೆ. ಅವನು ಮೂಲತಃ ಪಕ್ಕದ ಜಿಲ್ಲೆ ಮಹಾಲಿಂಗಪುರದವನು. ಅಲ್ಲಿ ಅವನ ತಂದೆ ತಾಯಿ ಜೊತೆ ಜಗಳ ಆಡಿಕೊಂಡು ಇಲ್ಲಿ ಅವನ ಚಿಕ್ಕಮ್ಮನ ಮನೆಗೆ ಬಂದಿರ್ತಾನೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಘಟನೆ ಆಗಿರೋದು ಕೂಡ ಅಲ್ಲಿ ಇರ್ತಕ್ಕಂಥ ಜನರಿಗೆ ಗೊತ್ತಾಗುತ್ತೆ. ಆ ಸಂದರ್ಭದಲ್ಲಿ ಅವನ ತಂದೆಗೆ ಕೂಡ ಕರೆಸ್ಬಿಟ್ಟು ಅವರು ಒಂದು ತುಂಬಾ ಇಂಥ ಒಂದು ಹೀನಾಯ ಕೃತ್ಯ ಆದರೂ ಕೂಡ ತಮ್ಮ ತಮ್ಮಲ್ಲಿಯೇ ಅದನ್ನ ಒಂದು ಪಂಚಾಯತಿ ರೀತಿ ಮಾಡಿಕೊಂಡು ಅದನ್ನ ಯಾರ ಗಮನಕ್ಕೂ ತಾರದೆ ಅಲ್ಲಿಗೆ ಮುಚ್ಚಿ ಹಾಕಿರ್ತಾರೆ. ಯಾವಾಗ ನಿನ್ನೆ ಈ ವಿಚಾರ ನಮ್ಮ ಗಮನಕ್ಕೆ ಬಂತು, ಆ ವಿಚಾರವಾಗಿ ಅಲ್ಲಿರ್ತಕ್ಕಂಥ ಜನರನ್ನ ವಿಚಾರಣೆ ಮಾಡಲಾಗಿ ಆಗಿರೋ ಘಟನೆ ನಿಜ ಅಂತೂ ಕಂಡು ಬಂದಿರೋದ್ರಿಂದ ತಕ್ಷಣ ತಂದೆ ತಾಯಿಗೆ ಸಂಪರ್ಕ ಮಾಡಿ ನಾವು ಒಂದು ದೂರನ್ನು ದಾಖಲಿಸಲಿಕ್ಕೆ ಮನವಿ ಮಾಡ್ಕೊಳ್ತೀವಿ. ಯಾಕಂದ್ರೆ ಇದೊಂದು ಘೋರ ಕೃತ್ಯ ಮತ್ತೆ ನಮ್ಮ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಕೆಲಸ. ಆದಾಗ್ಯೂ ಕೂಡ ಯಾವಾಗ ಈ ತಂದೆ ತಾಯಿಗಳು ಕಂಪ್ಲೇಂಟ್ ಕೊಡ್ಲಿಕ್ಕೆ ನಿರಾಕರಿಸ್ತಾರೋ ಆವಾಗ ನಾವು ಇದೊಂದು ಸರ್ಕಾರದ ಮೇಲೆ ಇರ್ತಕ್ಕಂಥ ಜವಾಬ್ದಾರಿ, ಮಕ್ಕಳಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು. ಹಾಗಾಗಿ ಜಿಲ್ಲಾ ರಕ್ಷಣಾ ಮಕ್ಕಳ ಘಟಕವನ್ನ ಸಂಪರ್ಕಿಸಿ ಅವರಿಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ರಿಕ್ವೆಸ್ಟ್ ಮಾಡಿದ್ವಿ. ಆ ಪ್ರಕಾರವಾಗಿ ಯರಗಟ್ಟೆಯಲ್ಲಿರ್ತಕ್ಕಂಥ ಒಬ್ಬರು ಅಂಗನವಾಡಿ ಮೇಲ್ವಿಚಾರಕಿಯರು ಈ ವಿಡಿಯೋ ಆಧಾರದ ಮೇಲೆ ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಆಚೆ ಆಗಿರೋ ಪ್ರಕರಣ ಆಗಿರೋದ್ರಿಂದ ಇದಕ್ಕೆ IPC ಪ್ರಕರಣ, IPC ಕಾಯ್ದೆ ಅನ್ವಯ ಆಗುತ್ತೆ. ಹಾಗಾಗಿ IPC ಒಂದು ಅತ್ಯಾಚಾರದ ಕೇಸನ್ನ ರಿಜಿಸ್ಟರ್ ಮಾಡಿಕೊಂಡು ಜೊತೆಗೆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲೆ ಮಾಡಿಕೊಂಡು ನಾವು ತನಿಖೆಯನ್ನ ಕೈಗೊಂಡಿರ್ತೀವಿ. ರಾತ್ರಿಯೇ ನಮ್ಮ ಪೊಲೀಸರು ಮಾಲಿಂಗ್ಪುರಕ್ಕೆ ಹೋಗಿರ್ತಾರೆ. ಅವನನ್ನ ಹುಡುಕಾಡಿ ಬೆಳಗಿನ ಜಾವ ಸಂದರ್ಭದಲ್ಲಿ ಅವನ್ನ ತಮ್ಮ ವಶಕ್ಕೆ ಕೂಡ ಪಡೆದುಕೊಂಡು ಮುಂದಿನ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಆರೋಪಿ ತುಫೆಲ್ ಅಹಮದ್ ನಗ್ರಾಚ್ ಅನ್ನೋಂಥವ್ನು ನಮ್ಮ ವಶದಲ್ಲಿದ್ದಾನೆ. ಅವನ ಮೇಲೆ ಕಾನೂನು ಪ್ರಕಾರ ಕ್ರಮವನ್ನು ಕೈಗೊಳ್ತಾ ಇದ್ದೀವಿ. ಈತ ಸ್ವಲ್ಪ ತರಲೆ ಕೆಲಸ ಮಾಡ್ಕೊಂಡು ಅಡ್ಡಾಡೋದಕ್ಕೆ ಮನೆಯಲ್ಲಿ ಗಲಾಟೆ ಆಗಿರುತ್ತೆ. ಜೊತೆಗೆ ಇವನು ಸಾಮಾನ್ಯವಾಗಿ ಈ ಕಬ್ಬಿಣದ ಕೆಲಸವನ್ನ ಮಾಡ್ತಾನೆ. ಅಂದ್ರೆ ಈ ಕಬ್ಬಿಣದ ಶೆಡ್ಗಳು ಮತ್ತೆ ಪತ್ರಾಸುಗಳನ್ನ ಹೊಡೆಯೋದು, ಆ ರೀತಿ ಕೆಲಸವನ್ನ ಮಾಡ್ತಾ ಇರ್ತಾನೆ. ಬಟ್ ಮಾಡಿರೋದು ಘೋರ ಕೃತ್ಯ. ಹಾಗಾಗಿ ಅವನ ಮೇಲೆ ಏನು ಕಾನೂನು ಪ್ರಕಾರ ಕ್ರಮ ತಗೊಳ್ಬೇಕೋ ತಗೊಳ್ತಾ ಇದ್ದೀವಿ.
ಅಂದ್ರೆ ಆ ಹುಡುಗಿ ಪ್ರಿಸೈಸ್ ಕರ್ಕೊಂಡು
ಹೌದು ಹೌದು,
ಸರ್, ಇವನ್ ಮೌಲ್ವಿ ಹೌದಾ ಅಥವಾ ಬೇಡ?
ಮೌಲ್ವಿ ಅಲ್ಲ ಅವನು,
ಬಟ್ ಅಲ್ಲೆಲ್ಲ ಮೌಲ್ಯ ಅಂತ ಮಾಡ್ತಾರೆ.
ಮೌಲ್ಯ ಅಂತ ಹೇಳ್ತಾರೆ
ಇಲ್ಲ ಅವನು ಹೇಳ್ತೀನಿ, ಅವನ ಮೂಲ ಕಸಬು ಈ ರೀತಿ ಈ ಟ್ರಸ್ ಸ್ಟ್ರಕ್ಚರ್ ಎಲ್ಲ ಹಾಕೋದು ಮತ್ತೆ ಪತ್ರಾಸ್ ಹಾಕೋದು, ಜೊತೆಗೆ ವೆಲ್ಡಿಂಗ್ ಕೆಲಸ ಮಾಡ್ತಾನೆ. ಇದ್ರ ಜೊತೆಗೆ ಕೆಲವೊಂದು ಬಾರಿ ಈ ರೀತಿ ಬೇರೆ ಬೇರೆ ಮಸೀದಿಗಳಿಗೆ ಹೋಗಿ ಪ್ರೀಚ್ ಮಾಡಿರ್ತಕ್ಕಂಥದ್ದು ಇದೆ. ಆದ್ರೆ ಈ ಮಸೀದಿಗೆ ಬಂದಾಗ ಅವನು ಪ್ರೀಚಿಂಗ್ ಆಗಿ ಬಂದಿದ್ದಲ್ಲ, ಅವನು ಮನೇಲಿ ಜಗಳ ಮಾಡ್ಕೊಂಡು ಬಂದ.
ಈ ವಿಷಯ ಹೇಗೆ ಗೊತ್ತಾಯ್ತು?
ಈ ವಿಷಯ ಮಗು ಸ್ವಲ್ಪ ಗಾಬರಿಯಾಗಿ ಅಳ್ಕೊಂಡು ಮನೆಯಲ್ಲಿ ಹೋಗಿರ್ತಾರೆ. ಅವಾಗ ಮನೇಲಿ ಏನಾಯ್ತು ಅಂತ ಕೇಳಿದಾಗ ಅವರು ಮಗು 5 ವರ್ಷದ ಮಗು ಪಾಪ ಹೇಳಿರಲ್ಲ. ಸೊ ಅವ್ರು ಬಂದು ಅಲ್ಲಿ ಮಸೀದಿಯಲ್ಲಿ ಎಲ್ಲ ಕೇಳಿದಾಗ ಇದು ವಿಡಿಯೋ ಪರಿಶೀಲನೆ ಮಾಡಿದಾಗ ಗೊತ್ತಾಗಿರ್ತಕ್ಕಂಥ.
ಯಾವಾಗ ದೂರ ಕೊಡ್ಬೋದಾಗಿತ್ತಲ್ಲ ಸರ್. ಅಲ್ಲಿ ಲೇಟ್ ಹೊರಗೆ ಬರಕ್ ತಗೋಲಿಲ್ಲ ಅಂತ ಯಾವಾಗ ಕೊಟ್ರಿ.
ಅವಾಗ ಆ ಟೈಮಲ್ಲಿ ಹೋಗಿದ್ರಂತೆ ಸರ್, ನಿಮ್ಮವರೇನೋ ಬೆದರಿಸಿ ಕಳ್ಸಿದ್ದಾರೆ.
ವೆರಿ ಅನ್ಫಾರ್ಚುನೇಟ್, ಸುಮ್ಮನೆ ಹೇಳ್ತಾ ಇದ್ದಾರೆ. ನಾವು ಪರಿಶೀಲನೆ ಮಾಡಿದ್ವಿ, ಪೊಲೀಸ್ ಸ್ಟೇಷನ್ಗೆ ಬಂದಿಲ್ಲ ಅಂತ ಹೇಳಿ ಅವತ್ತಿನ ದಿವಸ ಯಾರು ರಾಜಿ ಪಂಚಾಯತಿ ಮಾಡಿದ್ರಲ್ಲ ಅವ್ರು ಹೇಳಿದ್ರು. ಅವ್ರ ತಂದೆ ಕೂಡ ಈಗ ಮೊನ್ನೆ ಒಂದಿಷ್ಟು ಕೆಲವೊಂದು ವಿಚಾರಗಳನ್ನ ನಾನು ಆಮೇಲೆ ಹೇಳ್ತೀನಿ.
ಅತ್ಯಾಚಾರ ಯತ್ನ ಮಾತ್ರ.
ಈಗ ನಾವು ಮೆಡಿಕಲ್ ಮಾಡಿಸ್ಬೇಕು ಅದೆಲ್ಲ ನೋಡಿ.
ಈಗ ತಂದೆ ತಾಯಿ ಕೇಸ್ ಕೊಟ್ಟಿಲ್ಲ.
ತಂದೆ ತಾಯಿ ಕೊಟ್ಟಿಲ್ಲ, ಇವಾಗಲೂ ಕೊಟ್ಟಿಲ್ಲ.
ಹಾ ಸರ್, ಏನ್ ಜೀವ ಭಯ ಇದೆ ಸರ್?
ಏ ಜೀವ ಭಯ ಏನಿಲ್ಲ.
ಅಲ್ಲ ಸರ್, ಅವ್ರಿಗೆ ಅವಾಗ ಬೆದರಿಕೆ ಹಾಕಿದ್ರಂತೆ, ಹಿಂಗಾಗಿ ಅವ್ರು ಬೆದರಿಕೆ ಹಾಕಿದವ್ರ ಮೇಲೆ ಕೇಸ್ ಹಾಕ್ಬಾರ್ದು.
ಅವ್ರು ಈಗ ನೋಡ್ರಿ, ಪೊಲೀಸರು ಅವ್ರ ಮನೆವರೆಗೂ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡು ಅಂದ್ರೆ ಕೊಟ್ಟಿಲ್ಲ. ಅವ್ರು ಹೇಳ್ತಾ ಇರೋದು ಇಲ್ಲ, ನಮ್ಮ ಮಗಳಿಗೆ ತೊಂದರೆ ಆಗುತ್ತೆ ಮುಂದೆ ನಾವು ಮಾಡ್ತಿದಾರೆ ಅಂತ ಕೇಳಿದ್ವಿ. ನೈ ಸಾಬ್ ಹಮೇ ನೈ ದೇನ ನೈ ಕರ್ನಾ ಅಂತ ಹೇಳ್ತಾರೆ.
ಬಟ್ ಈ ರೀತಿ ಘಟನೆಗಳು ಪುನರಾವರ್ತನೆ ಆಗಬಾರ್ದು, ಆಗಿರೋದು ಕೂಡ ಶಿಕ್ಷೆ ಆಗಬೇಕು, ಮತ್ತು ಅದು ಸರ್ಕಾರದ ಕರ್ತವ್ಯ ಮತ್ತು ಪೊಲೀಸ್ ಇಲಾಖೆ ಕರ್ತವ್ಯ. ಹಾಗಾಗಿ ನಾವು ಈ ಪ್ರಕರಣದಲ್ಲಿ ನಾವು ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸ್ಕೊಳ್ಳಿಕ್ಕೆ ಬರಲ್ಲ. ಅದಕ್ಕೆ ಅಂತ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಇದು ಸಹಾಯವನ್ನು ಪಡೆದುಕೊಂಡು ಒಂದು ಪ್ರಕರಣವನ್ನು ದಾಖಲು ಮಾಡಿದ್ದೀವಿ. ಈಗ ಮುಂಚೆ ಬಂದಿದ್ರು ಅಂತಲೂ ಇಟ್ಕೊಳ್ಳೋಣ, ಆವಾಗಲೂ ಕೂಡ ನಮ್ಮ ಪೊಲೀಸ್ ರಿಜಿಸ್ಟರ್ ಮಾಡಿದ್ರೆ ನಮ್ಮ ಹತ್ರ ಬರ್ಬೋದಾಗಿತ್ತು, we don't know. ಅದಾದ್ಮೇಲೂ ಕೂಡ ನಾನು ಇನ್ನೊಂದಿಷ್ಟು ವಿಚಾರವನ್ನು ಆಮೇಲೆ.
ಬಾಲಕಿಗೆ ರಕ್ಷಣೆ ಮಾಡಿ ಕರ್ಕೊಂಡ್ಬಂದ ಅಥವಾ ಪಾಲಕರ ಜೊತೆ?
ಪಾಲಕರ ಜೊತೆನೇ ಇದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆ ಸಂಜೆ ಸಾಮಾಜಿಕ ಜಾಲತಾಣವಾದ ಎಕ್ಸ್ನಲ್ಲಿ ಒಂದು ಪೋಸ್ಟ್ ಮಾಡಿದರು ಪುನೀತ್ ಕೆರಳ್ಳಿ ಅಂತ ಹೇಳಿ. ಆ ಪೋಸ್ಟಲ್ಲಿ ಒಬ್ಬ ತಂದೆ ಆದಂಥವನು ತನ್ನ ಮಗಳಿಗೆ ಆದ ಅನ್ಯಾಯವನ್ನು ಯಾರಿಗೋ ಹೇಳ್ತಾ ಇರುವಂಥದ್ದು ಆಡಿಯೋ ಕ್ಲಿಪ್ ಇತ್ತು. ಜೊತೆಗೆ ಒಂದು ವಿಡಿಯೋ ತುಣುಕು ಕೂಡ ಅದ್ರ ಜೊತೆ ಅಟ್ಯಾಚ್ ಮಾಡಿದ್ದು. ಅದರಲ್ಲಿ ಒಬ್ಬ ಅನಾಮಧೇಯ ವ್ಯಕ್ತಿ ಮುಗ್ಧ ಬಾಲಕಿಯ ಮೇಲೆ ಮಲಗುವ ರೀತಿಯಲ್ಲಿ ಇರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇತ್ತು. ನಮ್ಮ ಜಿಲ್ಲಾ ಸಾಮಾಜಿಕ ಮಾಧ್ಯಮ, ಸಾಮಾಜಿಕ ಜಾಲತಾಣಗಳ ಮಾನಿಟರಿಂಗ್ ಕೋಶದವರು ಇದನ್ನು ನನ್ನ ಗಮನಕ್ಕೆ ತಂದರು. ಆ ಹಂಚಿಕೊಂಡಿರ್ತಕ್ಕಂಥ ಪೋಸ್ಟ್ನಲ್ಲಿಯೇ ಯಾವ ಊರಲ್ಲಿ ಇದು ಆಗಿರ್ತಕ್ಕಂಥದ್ದು ಅಂತ ಒಂದು ಮಾಹಿತಿ ಹಂಚ್ಕೊಂಡಿದ್ರು. ಆ ಒಂದು ಮಾಹಿತಿ ಆಧಾರದ ಮೇಲೆ ಅದು ನಮ್ಮ ಮುರುಗೋಡು ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರ್ತಾ ಇದ್ರಿಂದ ಯರಗಟ್ಟಿ ಅಲ್ಲಿಗೆ ತಕ್ಷಣ ನಮ್ಮ ಇನ್ಸ್ಪೆಕ್ಟರ್ ಮತ್ತು ಹಿರಿಯ ಅಧಿಕಾರಿಗಳ ತಂಡಗಳನ್ನ ಕಳಿಸಿ ಇದ್ರ ಬಗ್ಗೆ ಪ್ರಾಥಮಿಕ ಮಾಹಿತಿಯನ್ನು ಕಲೆ ಹಾಕಲಿಕ್ಕೆ ಶುರು ಮಾಡಿದ್ರು. ಆ ಸಂದರ್ಭದಲ್ಲಿ ನಮಗೆ ಗೊತ್ತಾದಂಥ ಅಂಶ ಏನಪ್ಪ ಅಂತಂದರೆ, ಈ ಒಂದು ಘಟನೆ ಆಗಿರ್ತಕ್ಕಂಥದ್ದು 2023 ಅಕ್ಟೋಬರ್ 5ನೇ ತಾರೀಕಿನಂದು. ಅವತ್ತಿನ ದಿವಸ ಬೆಳಗ್ಗೆ ಸಂದರ್ಭದಲ್ಲಿ ಈ ವ್ಯಕ್ತಿ ಪಕ್ಕದಲ್ಲೇ, ಮಸೀದಿಯ ಪಕ್ಕದಲ್ಲೇ ಇರ್ತಕ್ಕಂಥ ಮುಗ್ಧ ಬಾಲಕಿಯನ್ನು ಮಸೀದಿ ಒಳಗಡೆ ಕರೆದುಕೊಂಡು ಹೋಗಿ ಈ ಮೇಲ್ನೋಟಕ್ಕೆ ಅತ್ಯಾಚಾರ ಮಾಡಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥದ್ದು ಇದರಲ್ಲಿ ಕಂಡು ಬರುವಂಥದ್ದು ಅನ್ನೋಂಥದ್ದು ನಮಗೆ ಗೊತ್ತಾಯಿತು. ಆ ಪ್ರಕಾರವಾಗಿ ಆರೋಪಿಗಳ ಪತ್ತೆಗೆ 2-3 ತಂಡಗಳನ್ನ ರಚಿಸಿ ಬೇರೆ ಬೇರೆ ಕಡೆ ಮಾಹಿತಿಯನ್ನು ಕಲೆ ಹಾಕಲಾಗಿ ಆರೋಪಿತ ಅವತ್ತಿನ ಹಿಂದಿನ ದಿವಸ ಈ ಯರಗಟ್ಟಿಗೆ ಬಂದಿರ್ತಾನೆ. ಅವನು ಮೂಲತಃ ಪಕ್ಕದ ಜಿಲ್ಲೆ ಮಹಾಲಿಂಗಪುರದವನು. ಅಲ್ಲಿ ಅವನ ತಂದೆ ತಾಯಿ ಜೊತೆ ಜಗಳ ಆಡಿಕೊಂಡು ಇಲ್ಲಿ ಅವನ ಚಿಕ್ಕಮ್ಮನ ಮನೆಗೆ ಬಂದಿರ್ತಾನೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಘಟನೆ ಆಗಿರೋದು ಕೂಡ ಅಲ್ಲಿ ಇರ್ತಕ್ಕಂಥ ಜನರಿಗೆ ಗೊತ್ತಾಗುತ್ತೆ. ಆ ಸಂದರ್ಭದಲ್ಲಿ ಅವನ ತಂದೆಗೆ ಕೂಡ ಕರೆಸ್ಬಿಟ್ಟು ಅವರು ಒಂದು ತುಂಬ ಇಂಥ ಒಂದು ಹೀನಾಯ ಕೃತ್ಯ ಆದರೂ ಕೂಡ ತಮ್ಮ ತಮ್ಮಲ್ಲಿಯೇ ಅದನ್ನ ಒಂದು ಪಂಚಾಯತಿ ರೀತಿ ಮಾಡಿಕೊಂಡು ಅದನ್ನ ಯಾರ ಗಮನಕ್ಕೂ ತಾರದೆ ಅಲ್ಲಿಗೆ ಮುಚ್ಚಿ ಹಾಕಿರ್ತಾರೆ. ಯಾವಾಗ ನಿನ್ನೆ ಈ ವಿಚಾರ ನಮ್ಮ ಗಮನಕ್ಕೆ ಬಂತು, ಆ ವಿಚಾರವಾಗಿ ಅಲ್ಲಿರ್ತಕ್ಕಂಥ ಜನರನ್ನ ವಿಚಾರಣೆ ಮಾಡಲಾಗಿ ಆಗಿರೋ ಘಟನೆ ನಿಜ ಅಂತೂ ಕಂಡುಬಂದಿರೋದ್ರಿಂದ ತಕ್ಷಣ ತಂದೆ ತಾಯಿಗೆ ಸಂಪರ್ಕ ಮಾಡಿ ನಾವು ಒಂದು ದೂರನ್ನು ದಾಖಲಿಸಲಿಕ್ಕೆ ಮನವಿ ಮಾಡ್ಕೊಳ್ತೀವಿ. ಯಾಕಂದ್ರೆ ಇದೊಂದು ಘೋರ ಕೃತ್ಯ ಮತ್ತೆ ನಮ್ಮ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಕೆಲಸ.
ಆದಾಗ್ಯೂ ಕೂಡ ಯಾವಾಗ ಈ ತಂದೆ ತಾಯಿಗಳು ಕಂಪ್ಲೇಂಟ್ ಕೊಡಲಿಕ್ಕೆ ನಿರಾಕರಿಸ್ತಾರೋ ಆವಾಗ ನಾವು ಇದೊಂದು ಸರ್ಕಾರದ ಮೇಲೆ ಇರ್ತಕ್ಕಂಥ ಜವಾಬ್ದಾರಿ, ಮಕ್ಕಳಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು. ಹಾಗಾಗಿ ಜಿಲ್ಲಾ ರಕ್ಷಣಾ ಮಕ್ಕಳ ಘಟಕವನ್ನು ಸಂಪರ್ಕಿಸಿ ಅವರಿಗೆ ಕಂಪ್ಲೇಂಟ್ ಕೊಡಲಿಕ್ಕೆ ರಿಕ್ವೆಸ್ಟ್ ಮಾಡ್ಕೋತೀವಿ. ಆ ಪ್ರಕಾರವಾಗಿ ಯರಗಟ್ಟೆಯಲ್ಲಿರ್ತಕ್ಕಂಥ ಒಬ್ಬರು ಅಂಗನವಾಡಿ ಮೇಲ್ವಿಚಾರಕಿಯರು ನಮಗೆ ಈ ವಿಡಿಯೋ ಆಧಾರದ ಮೇಲೆ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಆ ಕಂಪ್ಲೇಂಟಿನ ಆಧಾರದ ಮೇಲೆ ಇದು 2024 ಜುಲೈ 1ಕ್ಕಿಂತ ಮುಂಚೆ ಆಗಿರೋ ಪ್ರಕರಣ ಆಗಿರೋದ್ರಿಂದ ಇದಕ್ಕೆ IPC ಪ್ರಕರಣ, IPC ಕಾಯ್ದೆ ಅನ್ವಯ ಆಗುತ್ತೆ. ಹಾಗಾಗಿ IPC ಒಂದು ಅತ್ಯಾಚಾರದ ಕೇಸನ್ನು ರಿಜಿಸ್ಟರ್ ಮಾಡಿಕೊಂಡು ಜೊತೆಗೆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲೆ ಮಾಡಿಕೊಂಡು ನಾವು ತನಿಖೆಯನ್ನು ಕೈಗೊಂಡಿರ್ತೀವಿ. ರಾತ್ರಿಯೇ ನಮ್ಮ ಪೊಲೀಸರು ಮಾಲಿಂಗ್ಪುರಕ್ಕೆ ಹೋಗಿರ್ತಾರೆ. ಅವನನ್ನು ಹುಡುಕಾಡಿ ಬೆಳಗಿನ ಜಾವ ಸಂದರ್ಭದಲ್ಲಿ ಅವನ್ನ ತಮ್ಮ ವಶಕ್ಕೆ ಕೂಡ ಪಡೆದುಕೊಂಡು ಮುಂದಿನ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಆರೋಪಿ ತುಫೆಲ್ ಅಹಮದ್ ನಗ್ರಾಚ್ ಅನ್ನೋಂಥವ್ನು ನಮ್ಮ ವಶದಲ್ಲಿದ್ದಾನೆ. ಅವನ ಮೇಲೆ ಕಾನೂನು ಪ್ರಕಾರ ಕ್ರಮವನ್ನು ಕೈಗೊಳ್ತಾ ಇದ್ದೀವಿ. ಈತ ಸ್ವಲ್ಪ ತರಲೆ ಕೆಲಸ ಮಾಡ್ಕೊಂಡು ಅಡ್ಡಾಡೋದಕ್ಕೆ ಮನೆಯಲ್ಲಿ ಗಲಾಟೆ ಆಗಿರುತ್ತೆ. ಜೊತೆಗೆ ಇವನು ಸಾಮಾನ್ಯವಾಗಿ ಈ ಕಬ್ಬಿಣದ ಕೆಲಸವನ್ನ ಮಾಡ್ತಾನೆ. ಅಂದ್ರೆ ಈ ಕಬ್ಬಿಣದ ಶೆಡ್ಗಳು ಮತ್ತೆ ಪತ್ರಾಸುಗಳನ್ನ ಹೊಡೆಯೋದು, ಆ ರೀತಿ ಕೆಲಸನ ಮಾಡ್ತಾ ಇರ್ತಾನೆ. ಬಟ್ ಮಾಡಿರೋದು ಘೋರ ಕೃತ್ಯ. ಹಾಗಾಗಿ ಅವನ ಮೇಲೆ ಏನು ಕಾನೂನು ಪ್ರಕಾರ ಕ್ರಮ ತಗೊಳ್ಬೇಕು ತಗೊಳ್ತಾ ಇದ್ದೀವಿ.
ಅಂದ್ರೆ ಆ ಹುಡುಗಿ ಸ್ಲೈಸ್ ಕಟ್ಕೊಂಡು
ಹೌದು ಹೌದು,
ಸರಿ, ಒಂದು ಮೌಲ್ವಿ ಹೌದಾ ಅಥವಾ ಬಟ್ ಅಲ್ಲೆಲ್ಲ ಮೌಲ್ಯ
ಮೌಲ್ವಿ ಅಲ್ಲ ಅವನು.
ಮೌಲ್ಯ ಅಂತ ಹೇಳ್ತಾರೆ
ಮಾಡ್ತಾರೆ.
ಇಲ್ಲ, ಅವನು ಹೇಳ್ತೀನಿ, ಅವನ ಮೂಲ ಕಸಬು ಈ ರೀತಿ ಈ ಟ್ರಸ್ ಸ್ಟ್ರಕ್ಚರ್ ಎಲ್ಲ ಹಾಕೋದು ಮತ್ತೆ ಪತ್ರಾಸ್ ಹಾಕೋದು, ಜೊತೆಗೆ ವೆಲ್ಡಿಂಗ್ ಕೆಲಸ ಮಾಡ್ತಾನೆ. ಇದ್ರ ಜೊತೆಗೆ ಕೆಲವೊಂದು ಬಾರಿ ಈ ರೀತಿ ಬೇರೆ ಬೇರೆ ಮಸೀದಿಗಳಿಗೆ ಹೋಗಿ ಪ್ರೀಚ್ ಮಾಡಿರ್ತಕ್ಕಂಥದ್ದು ಇದೆ. ಆದ್ರೆ ಈ ಮಸೀದಿಗೆ ಬಂದಾಗ ಅವನು ಪ್ರೀಚಿಂಗ್ ಆಗಿ ಬಂದಿದ್ದಲ್ಲ, ಅವನು ಮನೇಲಿ ಜಗಳ ಮಾಡ್ಕೊಂಡು ಬಂದ.
ತಂದೆ ತಾಯಿ ವಿಷಯ ಹೇಗೆ ಗೊತ್ತಾಯ್ತು?
ಈ ವಿಷಯ ಮಗು ಸ್ವಲ್ಪ ಗಾಬರಿಯಾಗಿ ಅಳ್ಕೊಂಡು ಮನೆಯಲ್ಲಿ ಹೋಗಿರ್ತಾರೆ. ಆವಾಗ ಮನೇಲಿ ಏನಾಯ್ತು ಅಂತ ಕೇಳಿದಾಗ ಅವರು ಮಗು 5 ವರ್ಷದ ಮಗು ಪಾಪ ಹೇಳಿರಲ್ಲ. ಸೊ ಅವ್ರು ಬಂದು ಅಲ್ಲಿ ಮಸೀದಿಯಲ್ಲಿ ಎಲ್ಲ ಕೇಳಿದಾಗ ಇದು ವಿಡಿಯೋ ಪರಿಶೀಲನೆ ಮಾಡಿದಾಗ ಗೊತ್ತಾಗಿರ್ತಕ್ಕಂಥ.
ಯಾವಾಗ ದುಡ್ಡು ಕೊಡ್ಬೋದಾಗಿತ್ತಲ್ಲ ಸರ್, ಅಲ್ಲಿ ಲೇಟ್ ಹೊರಗೆ ಕೊಡಕ್ಕೆ ತಗೋಲಿಲ್ಲ ಅಂತ ಯಾವಾಗಲೂ ಕೊಟ್ಟಿಲ್ಲ.
ಅವಾಗ ಆ ಟೈಮಲ್ಲಿ ಹೋಗಿದ್ರಂತೆ ಸರ್, ನಿಮ್ಮವರೇನೋ ಬೆದರಿಸಿ ಕಳ್ಸಿದ್ದಾರೆ.
ವೆರಿ ಅನ್ಫಾರ್ಚುನೇಟ್, ಸುಮ್ಮನೆ ಹೇಳ್ತಾ ಇದ್ದಾರೆ. ನಾವು ಪರಿಶೀಲನೆ ಮಾಡಿದ್ವಿ, ಪೊಲೀಸ್ ಸ್ಟೇಷನ್ಗೆ ಬಂದಿಲ್ಲ ಅಂತ ಹೇಳಿ ಅವತ್ತಿನ ದಿವಸ ಯಾರು ರಾಜಿ ಪಂಚಾಯತಿ ಮಾಡಿದ್ರಲ್ಲ ಅವ್ರು ಹೇಳಿದ್ರು. ಅವ್ರ ತಂದೆ ಕೂಡ ಈಗ ಮೊನ್ನೆ ಒಂದಿಷ್ಟು ಕೆಲವೊಂದು ವಿಚಾರಗಳನ್ನ ನಾನು ಆಮೇಲೆ ಹೇಳ್ತೀನಿ.
ಅತ್ಯಾಚಾರ ಯತ್ನ ಮಾತ್ರ.
ಈಗ ನಾವು ಮೆಡಿಕಲ್ ಮಾಡಿಸ್ಬೇಕು ಅದೆಲ್ಲ ನೋಡಿ.
ಈಗ ತಂದೆ ತಾಯಿ ಕೇಸ್ ಕೊಟ್ಟಿಲ್ಲ.
ತಂದೆ ತಾಯಿ ಕೊಟ್ಟಿಲ್ಲ, ಇವಾಗಲೂ ಕೊಟ್ಟಿಲ್ಲ.
ಏನ್ ಜೀವ ಭಯ ಇದೆ ಸರ್?
ಏ ಜೀವ ಭಯ ಏನಿಲ್ಲ.
ಅಲ್ಲ ಸರ್, ಅವ್ರಿಗೆ ಅವಾಗೂ ಬೆದರಿಕೆ ಹಾಕಿದ್ರಂತೆ, ಬೆದರಿಕೆ ಹಾಕಿದವ್ರ ಮೇಲೆ ಕೇಸ್ ಹಾಕ್ಬಾರ್ದು.
ಅವ್ರು ಈಗ ನೋಡ್ರಿ, ಪೊಲೀಸರು ಅವ್ರ ಮನೆವರೆಗೂ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡು ಅಂದ್ರೆ ಕೊಟ್ಟಿಲ್ಲ. ಅವ್ರು ಹೇಳ್ತಾ ಇರೋದು ಇಲ್ಲ, ನಮ್ಮ ಮಗಳಿಗೆ ತೊಂದರೆ ಆಗುತ್ತೆ ಮುಂದೆ ನಾವು ಮಾಡ್ತಿದ್ದಾರೆ ಅಂತಲೂ ಕೇಳಿದ್ವಿ. ನೈ ಸಾಬ್ ಹಮೇ ನೈ ದೇನಾ ಹೈ, ನೈ ಕರ್ನಾ ಹೈ ಅಂತ ಹೇಳ್ತಾರೆ. ಬಟ್ ಈ ರೀತಿ ಘಟನೆಗಳು ಪುನರಾವರ್ತನೆ ಆಗಬಾರ್ದು, ಆಗಿರೋದು ಕೂಡ ಶಿಕ್ಷೆ ಆಗಬೇಕು, ಮತ್ತು ಅದು ಸರ್ಕಾರದ ಕರ್ತವ್ಯ ಮತ್ತು ಪೊಲೀಸ್ ಇಲಾಖೆ ಕರ್ತವ್ಯ. ಹಾಗಾಗಿ ನಾವು ಈ ಪ್ರಕರಣದಲ್ಲಿ ನಾವು ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸ್ಕೊಳ್ಳಿಕ್ಕೆ ಬರಲ್ಲ. ಅದಕ್ಕೆ ಅಂತ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಇದು ಸಹಾಯವನ್ನು ಪಡೆದುಕೊಂಡು ಒಂದು ಪ್ರಕರಣವನ್ನು ದಾಖಲು ಮಾಡಿದ್ದೀವಿ. ಈಗ ಮುಂಚೆ ಬಂದಿದ್ರು ಅಂತಲೂ ಇಟ್ಕೊಳ್ಳೋಣ, ಆವಾಗಲೂ ಕೂಡ ನಮ್ಮ ಪೊಲೀಸ್ ರಿಜಿಸ್ಟರ್ ಮಾಡಿದ್ರೆ ನಮ್ಮ ಹತ್ರ ಬರ್ಬೋದಾಗಿತ್ತು, we don't know. ಅದಾದ್ಮೇಲೂ ಕೂಡ ನಾನು ಇನ್ನೊಂದಿಷ್ಟು ವಿಚಾರವನ್ನು ಆಮೇಲೆ
ಬಾಲಕಿ ರಕ್ಷಣೆ ಮಾಡಿ ಕರ್ಕೊಂಡ್ಬಂದ ಅಥವಾ ಪಾಲಕರ ಜೊತೆ?
ಪಾಲಕರ ಜೊತೆನೇ ಇದ್ದಾರೆ. ತಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆ ಸಂಜೆ ಸಾಮಾಜಿಕ ಜಾಲತಾಣವಾದ ಎಕ್ಸ್ನಲ್ಲಿ ಒಂದು ಪೋಸ್ಟ್ ಮಾಡಿದರು ಪುನೀತ್ ಕೆರಳ್ಳಿ ಅಂತ ಹೇಳಿ. ಆ ಪೋಸ್ಟಲ್ಲಿ ಒಬ್ಬ ತಂದೆ ಆದಂಥವನು ತನ್ನ ಮಗಳಿಗೆ ಆದ ಅನ್ಯಾಯವನ್ನು ಯಾರಿಗೋ ಹೇಳ್ತಾ ಇರುವಂಥದ್ದು ಆಡಿಯೋ ಕ್ಲಿಪ್ ಇತ್ತು. ಜೊತೆಗೆ ಒಂದು ವಿಡಿಯೋ ತುಣುಕು ಕೂಡ ಅದ್ರ ಜೊತೆ ಅಟ್ಯಾಚ್ ಮಾಡಿದ್ದು. ಅದರಲ್ಲಿ ಒಬ್ಬ ಅನಾಮಧೇಯ ವ್ಯಕ್ತಿ ಮುಗ್ಧ ಬಾಲಕಿಯ ಮೇಲೆ ಮಲಗುವ ರೀತಿಯಲ್ಲಿ ಇರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇತ್ತು. ನಮ್ಮ ಜಿಲ್ಲಾ ಸಾಮಾಜಿಕ ಮಾಧ್ಯಮ, ಸಾಮಾಜಿಕ ಜಾಲತಾಣಗಳ ಮಾನಿಟರಿಂಗ್ ಕೋಶದವರು ಇದನ್ನು ನನ್ನ ಗಮನಕ್ಕೆ ತಂದರು. ಆ ಹಂಚಿಕೊಂಡಿರ್ತಕ್ಕಂಥ ಪೋಸ್ಟ್ನಲ್ಲಿಯೇ ಯಾವ ಊರಲ್ಲಿ ಇದು ಆಗಿರ್ತಕ್ಕಂಥದ್ದು ಅಂತ ಒಂದು ಮಾಹಿತಿ ಹಂಚಿಕೊಂಡಿದ್ರು. ಆ ಒಂದು ಮಾಹಿತಿ ಆಧಾರದ ಮೇಲೆ ಅದು ನಮ್ಮ ಮುರುಗೋಡು ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರ್ತಾ ಇದ್ದರಿಂದ ಯರಗಟ್ಟಿ ಅಲ್ಲಿಗೆ ತಕ್ಷಣ ನಮ್ಮ ಇನ್ಸ್ಪೆಕ್ಟರ್ ಮತ್ತು ಹಿರಿಯ ಅಧಿಕಾರಿಗಳ ತಂಡಗಳನ್ನ ಕಳಿಸಿ ಇದ್ರ ಬಗ್ಗೆ ಪ್ರಾಥಮಿಕ ಮಾಹಿತಿಯನ್ನು ಕಲೆ ಹಾಕಲಿಕ್ಕೆ ಶುರು ಮಾಡಿದ್ರು. ಆ ಸಂದರ್ಭದಲ್ಲಿ ನಮಗೆ ಗೊತ್ತಾದಂಥ ಅಂಶ ಏನಪ್ಪ ಅಂತಂದರೆ, ಈ ಒಂದು ಘಟನೆ ಆಗಿರ್ತಕ್ಕಂಥದ್ದು 2023 ಅಕ್ಟೋಬರ್ 5ನೇ ತಾರೀಕಿನಂದು. ಅವತ್ತಿನ ದಿವಸ ಬೆಳಗ್ಗೆ ಸಂದರ್ಭದಲ್ಲಿ ಈ ವ್ಯಕ್ತಿ ಪಕ್ಕದಲ್ಲೇ, ಮಸೀದಿಯ ಪಕ್ಕದಲ್ಲೇ ಇರ್ತಕ್ಕಂಥ ಮುಗ್ಧ ಬಾಲಕಿಯನ್ನು ಮಸೀದಿ ಒಳಗಡೆ ಕರೆದುಕೊಂಡು ಹೋಗಿ ಈ ಮೇಲ್ನೋಟಕ್ಕೆ ಅತ್ಯಾಚಾರ ಮಾಡಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥದ್ದು ಇದರಲ್ಲಿ ಕಂಡು ಬರುವಂಥದ್ದು ಅನ್ನುವಂಥದ್ದು ನಮಗೆ ಗೊತ್ತಾಯಿತು. ಆ ಪ್ರಕಾರವಾಗಿ ಆರೋಪಿಗಳ ಪತ್ತೆಗೆ 2-3 ತಂಡಗಳನ್ನ ರಚಿಸಿ ಬೇರೆ ಬೇರೆ ಕಡೆ ಮಾಹಿತಿಯನ್ನು ಕಲೆ ಹಾಕಲಾಗಿ ಆರೋಪಿತ ಅವತ್ತಿನ ಹಿಂದಿನ ದಿವಸ ಈ ಯರಗಟ್ಟಿಗೆ ಬಂದಿರ್ತಾನೆ. ಅವನು ಮೂಲತಃ ಪಕ್ಕದ ಜಿಲ್ಲೆ ಮಹಾಲಿಂಗಪುರದವನು. ಅಲ್ಲಿ ಅವನ ತಂದೆ ತಾಯಿ ಜೊತೆ ಜಗಳ ಆಡಿಕೊಂಡು ಇಲ್ಲಿ ಅವನ ಚಿಕ್ಕಮ್ಮನ ಮನೆಗೆ ಬಂದಿರ್ತಾನೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಘಟನೆ ಆಗಿರೋದು ಕೂಡ ಅಲ್ಲಿ ಇರ್ತಕ್ಕಂಥ ಜನರಿಗೆ ಗೊತ್ತಾಗುತ್ತೆ. ಆ ಸಂದರ್ಭದಲ್ಲಿ ಅವನ ತಂದೆಗೆ ಕೂಡ ಕರೆಸ್ಬಿಟ್ಟು ಅವರು ಒಂದು ತುಂಬ ಇಂಥ ಒಂದು ಹೀನಾಯ ಕೃತ್ಯ ಆದರೂ ಕೂಡ ತಮ್ಮ ತಮ್ಮಲ್ಲಿಯೇ ಅದನ್ನ ಒಂದು ಪಂಚಾಯತಿ ರೀತಿ ಮಾಡಿಕೊಂಡು ಅದನ್ನ ಯಾರ ಗಮನಕ್ಕೂ ತಾರದೆ ಅಲ್ಲಿಗೆ ಮುಚ್ಚಿ ಹಾಕಿರ್ತಾರೆ. ಯಾವಾಗ ನಿನ್ನೆ ಈ ವಿಚಾರ ನಮ್ಮ ಗಮನಕ್ಕೆ ಬಂತು, ಆ ವಿಚಾರವಾಗಿ ಅಲ್ಲಿರ್ತಕ್ಕಂಥ ಜನರ ವಿಚಾರಣೆ ಮಾಡಲಾಗಿ ಆಗಿರೋ ಘಟನೆ ನಿಜ ಅಂತ ಕಂಡುಬಂದಿರೋದ್ರಿಂದ ತಕ್ಷಣ ತಂದೆ ತಾಯಿಗೆ ಸಂಪರ್ಕ ಮಾಡಿ ನಾವು ಒಂದು ದೂರನ್ನು ದಾಖಲಿಸಲಿಕ್ಕೆ ಮನವಿ ಮಾಡ್ಕೊಳ್ತೀವಿ. ಯಾಕಂದ್ರೆ ಇದೊಂದು ಘೋರ ಕೃತ್ಯ ಮತ್ತೆ ನಮ್ಮ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಕೆಲಸ. ಆದಾಗ್ಯೂ ಕೂಡ ಯಾವಾಗ ಈ ತಂದೆ ತಾಯಿಗಳು ಕಂಪ್ಲೇಂಟ್ ಕೊಡ್ಲಿಕ್ಕೆ ನಿರಾಕರಿಸ್ತಾರೋ ಆವಾಗ ನಾವು ಇದೊಂದು ಸರ್ಕಾರದ ಮೇಲೆ ಇರ್ತಕ್ಕಂಥ ಜವಾಬ್ದಾರಿ, ಮಕ್ಕಳಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು. ಹಾಗಾಗಿ ಜಿಲ್ಲಾ ರಕ್ಷಣಾ ಮಕ್ಕಳ ಘಟಕವನ್ನ ಸಂಪರ್ಕಿಸಿ ಅವರಿಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ರಿಕ್ವೆಸ್ಟ್ ಮಾಡ್ಕೋತೀವಿ. ಆ ಪ್ರಕಾರವಾಗಿ ಯರಗಟ್ಟೆಯಲ್ಲಿರ್ತಕ್ಕಂಥ ಒಬ್ಬರು ಅಂಗನವಾಡಿ ಮೇಲ್ವಿಚಾರಕಿಯರು ನಮಗೆ ಈ ವಿಡಿಯೋ ಆಧಾರದ ಮೇಲೆ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಆ ಕಂಪ್ಲೇಂಟಿನ ಆಧಾರದ ಮೇಲೆ ಇದು 2024 ಜುಲೈ 1ಕ್ಕಿಂತ ಮುಂಚೆ ಆಗಿರೋ ಪ್ರಕರಣ ಆಗಿರೋದ್ರಿಂದ ಇದಕ್ಕೆ IPC ಪ್ರಕರಣ, IPC ಕಾಯ್ದೆ ಅನ್ವಯ ಆಗುತ್ತೆ. ಹಾಗಾಗಿ IPC ಒಂದು ಅತ್ಯಾಚಾರದ ಕೇಸನ್ನ ರಿಜಿಸ್ಟರ್ ಮಾಡಿಕೊಂಡು ಜೊತೆಗೆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲೆ ಮಾಡಿಕೊಂಡು ನಾವು ತನಿಖೆಯನ್ನ ಕೈಗೊಂಡಿರ್ತೀವಿ. ರಾತ್ರಿಯೇ ನಮ್ಮ ಪೊಲೀಸರು ಮಾಲಿಂಗ್ಪುರಕ್ಕೆ ಹೋಗಿರ್ತಾರೆ. ಅವನನ್ನ ಹುಡುಕಾಡಿ ಬೆಳಗಿನ ಜಾವ ಸಂದರ್ಭದಲ್ಲಿ ಅವನ್ನ ತಮ್ಮ ವಶಕ್ಕೆ ಕೂಡ ಪಡೆದುಕೊಂಡು ಮುಂದಿನ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಆರೋಪಿ ತುಫೆಲ್ ಅಹಮದ್ ನಗ್ರಾಚ್ ಅನ್ನೋಂಥವ್ನು ನಮ್ಮ ವಶದಲ್ಲಿದ್ದಾನೆ. ಅವನ ಮೇಲೆ ಕಾನೂನು ಪ್ರಕಾರ ಕ್ರಮವನ್ನು ಕೈಗೊಳ್ತಾ ಇದ್ದೀವಿ. ಈತ ಸ್ವಲ್ಪ ತರಲೆ ಕೆಲಸ ಮಾಡ್ಕೊಂಡು ಅಡ್ಡಾಡೋದಕ್ಕೆ ಮನೆಯಲ್ಲಿ ಗಲಾಟೆ ಆಗಿರುತ್ತೆ. ಜೊತೆಗೆ ಇವನು ಸಾಮಾನ್ಯವಾಗಿ ಈ ಕಬ್ಬಿಣದ ಕೆಲಸವನ್ನ ಮಾಡ್ತಾನೆ. ಅಂದ್ರೆ ಈ ಕಬ್ಬಿಣದ ಶೆಡ್ಗಳು ಮತ್ತೆ ಪತ್ರಾಸುಗಳನ್ನ ಹೊಡೆಯೋದು, ಆ ರೀತಿ ಕೆಲಸನ ಮಾಡ್ತಾ ಇರ್ತಾನೆ. ಬಟ್ ಮಾಡಿರೋದು ಘೋರ ಕೃತ್ಯ. ಹಾಗಾಗಿ ಅವನ ಮೇಲೆ ಏನು ಕಾನೂನು ಪ್ರಕಾರ ಕ್ರಮ ತಗೊಳ್ಬೇಕೋ ತಗೊಳ್ತಾ ಇದ್ದೀವಿ.
ಅಂದ್ರೆ ಆ ಹುಡುಗಿ ಸ್ಲೈಸ್ ಕಟ್ಕೊಂಡು
ಹೌದು ಹೌದು,
ಸರಿ, ಒಂದು ಮೌಲ್ವಿ ಹೌದಾ ಅಥವಾ ಬಟ್ ಅಲ್ಲೆಲ್ಲ ಮೌಲ್ಯ
ಮೌಲ್ವಿ ಅಲ್ಲ ಅವನು,
ಮೌಲ್ಯ ಅಂತ ಹೇಳ್ತಾರೆ.
ಮಾಡ್ತಾರೆ.
ಇಲ್ಲ ಅವನು ಹೇಳ್ತೀನಿ, ಅವನ ಮೂಲ ಕಸಬು ಈ ರೀತಿ ಈ ಟ್ರಸ್ ಸ್ಟ್ರಕ್ಚರ್ ಎಲ್ಲ ಹಾಕೋದು ಮತ್ತೆ ಪತ್ರಾಸ್ ಹಾಕೋದು, ಜೊತೆಗೆ ವೆಲ್ಡಿಂಗ್ ಕೆಲಸ ಮಾಡ್ತಾನೆ. ಇದ್ರ ಜೊತೆಗೆ ಕೆಲವೊಂದು ಬಾರಿ ಈ ರೀತಿ ಬೇರೆ ಬೇರೆ ಮಸೀದಿಗಳಿಗೆ ಹೋಗಿ ಪ್ರೀಚ್ ಮಾಡಿರ್ತಕ್ಕಂಥದ್ದು ಇದೆ. ಆದ್ರೆ ಈ ಮಸೀದಿಗೆ ಬಂದಾಗ ಅವನು ಪ್ರೀಚಿಂಗ್ ಆಗಿ ಬಂದಿದ್ದಲ್ಲ, ಅವನು ಮನೇಲಿ ಜಗಳ ಮಾಡ್ಕೊಂಡು ಬಂದ.
ತಂದೆ ತಾಯಿ ವಿಷಯ ಹೇಗೆ ಗೊತ್ತಾಯ್ತು?
ಈ ವಿಷಯ ಮಗು ಸ್ವಲ್ಪ ಗಾಬರಿಯಾಗಿ ಅಳ್ಕೊಂಡು ಮನೆಯಲ್ಲಿ ಹೋಗಿತ್ತು. ಆವಾಗ ಮನೇಲಿ ಏನಾಯ್ತು ಅಂತ ಕೇಳಿದಾಗ ಅವರು ಮಗು 5 ವರ್ಷದ ಮಗು ಪಾಪ ಹೇಳಿರಲ್ಲ. ಸೊ ಅವ್ರು ಬಂದು ಅಲ್ಲಿ ಮಸೀದಿಯಲ್ಲಿ ಎಲ್ಲ ಕೇಳಿದಾಗ ಇದು ವಿಡಿಯೋ ಪರಿಶೀಲನೆ ಮಾಡಿದಾಗ ಗೊತ್ತಾಗಿರ್ತಕ್ಕಂಥ.
ಯಾವಾಗ ದುಡ್ಡು ಕೊಡ್ಬೋದಾಗಿತ್ತಲ್ಲ ಸರ್, ಅಲ್ಲಿ ಲೇಟ್ ಹೊರಗೆ ಬರಕ್ ದೂರ ತಗೋಲಿಲ್ಲ ಅಂತ ಯಾವಾಗಲೂ ಕೊಟ್ಟಿಲ್ಲ.
ಅವಾಗ ಆ ಟೈಮಿನ ಹೋಗಿದ್ರಂತೆ ಸರ್, ನಿಮ್ಮವರೇನೋ ಬೆದರಿಸಿ ಕಳ್ಸಿದ್ದಾರೆ.
ವೆರಿ ಅನ್ಫಾರ್ಚುನೇಟ್, ಸುಮ್ಮನೆ ಹೇಳ್ತಾ ಇದ್ದಾರೆ. ನಾವು ಪರಿಶೀಲನೆ ಮಾಡಿದ್ವಿ, ಪೊಲೀಸ್ ಸ್ಟೇಷನ್ಗೆ ಬಂದಿಲ್ಲ ಅಂತ ಹೇಳಿ ಅವತ್ತಿನ ದಿವಸ ಯಾರು ರಾಜಿ ಪಂಚಾಯತಿ ಮಾಡಿದ್ರಲ್ಲ ಅವ್ರು ಹೇಳಿದ್ರು. ಅವ್ರ ತಂದೆ ಕೂಡ ಈಗ ಮೊನ್ನೆ ಒಂದಿಷ್ಟು ಕೆಲವೊಂದು ವಿಚಾರಗಳು ನಾನು ಆಮೇಲೆ ಹೇಳ್ತೀನಿ.
ಅತ್ಯಾಚಾರ ಯತ್ನ ಮಾತ್ರ.
ಈಗ ನಾವು ಮೆಡಿಕಲ್ ಮಾಡಿಸ್ಬೇಕು ಅದೆಲ್ಲ ನೋಡಿ.
ಈಗ ತಂದೆ ತಾಯಿ ಕೇಸ್ ಕೊಟ್ಟಿಲ್ಲ.
ತಂದೆ ತಾಯಿ ಕೊಟ್ಟಿಲ್ಲ, ಇವಾಗಲೂ ಕೊಟ್ಟಿಲ್ಲ.
ಏನ್ ಜೀವ ಭಯ ಇದೆ ಸರ್?
ಏ ಜೀವ ಭಯ ಏನಿಲ್ಲ,
ಅಲ್ಲ ಸರ್, ಅವ್ರಿಗೆ ಅವಾಗೂ ಬೆದರಿಕೆ ಹಾಕಿದ್ರಂತೆ, ಹಿಂಗ ಬೆದರಿಕೆ ಹಾಕಿದವ್ರ ಮೇಲೆ ಯಾಕೆ ಕೇಸ್ ಹಾಕ್ಬಾರ್ದು?
ಅವ್ರು ಈಗ ನೋಡ್ರಿ, ಪೊಲೀಸರು ಅವ್ರ ಮನೆವರೆಗೂ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡು ಅಂದ್ರೆ ಕೊಟ್ಟಿಲ್ಲ. ಅವ್ರು ಹೇಳ್ತಾ ಇರೋದು ಇಲ್ಲ, ನಮ್ಮ ಮಗಳಿಗೆ ತೊಂದರೆ ಆಗುತ್ತೆ ಮುಂದೆ ನಾವು ಮಾಡ್ತಿದ್ದಾರೆ ಅಂತಲೂ ಕೇಳಿದ್ವಿ. ನೈ ಸಾಬ್ ಹಮೇ ನೈ ದೇನಾ ಹೈ, ನೈ ಕರ್ನಾ ಹೈ ಅಂತ ಹೇಳ್ತಾರೆ. ಬಟ್ ಈ ರೀತಿ ಘಟನೆಗಳು ಪುನರಾವರ್ತನೆ ಆಗಬಾರ್ದು, ಆಗಿರೋದು ಕೂಡ ಶಿಕ್ಷೆ ಆಗಬೇಕು, ಮತ್ತು ಅದು ಸರ್ಕಾರದ ಕರ್ತವ್ಯ ಮತ್ತು ಪೊಲೀಸ್ ಇಲಾಖೆ ಕರ್ತವ್ಯ. ಹಾಗಾಗಿ ನಾವು ಈ ಪ್ರಕರಣದಲ್ಲಿ ನಾವು ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸ್ಕೊಳ್ಳಿಕ್ಕೆ ಬರಲ್ಲ. ಅದಕ್ಕೆ ಅಂತ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಇದು ಸಹಾಯವನ್ನು ಪಡೆದುಕೊಂಡು ಒಂದು ಪ್ರಕರಣವನ್ನು ದಾಖಲು ಮಾಡಿದ್ದೀವಿ. ಈಗ ಮುಂಚೆ ಬಂದಿದ್ರು ಅಂತಲೂ ಇಟ್ಕೊಳ್ಳೋಣ, ಆವಾಗಲೂ ಕೂಡ ನಮ್ಮ ಪೊಲೀಸ್ ರಿಜಿಸ್ಟರ್ ಮಾಡಿದ್ರೆ ನಮ್ಮ ಹತ್ರ ಬರ್ಬೋದಾಗಿತ್ತು, we don't know. ಅದಾದ್ಮೇಲೂ ಕೂಡ ನಾನು ಇನ್ನೊಂದಿಷ್ಟು ವಿಚಾರವನ್ನು ಆಮೇಲೆ
ಬಾಲಕಿ ರಕ್ಷಣೆ ಮಾಡಿ ಕರ್ಕೊಂಡ್ಬಂದ ಅಥವಾ ಪಾಲಕರ ಜೊತೆ?
ಪಾಲಕರ ಜೊತೆನೇ ಇದ್ದಾರೆ. ತಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆ ಸಂಜೆ ಸಾಮಾಜಿಕ ಜಾಲತಾಣವಾದ ಎಕ್ಸ್ನಲ್ಲಿ ಒಂದು ಪೋಸ್ಟ್ ಮಾಡಿದರು ಪುನೀತ್ ಕೆರಳ್ಳಿ ಅಂತ ಹೇಳಿ. ಆ ಪೋಸ್ಟಲ್ಲಿ ಒಬ್ಬ ತಂದೆ ಆದಂಥವನು ತನ್ನ ಮಗಳಿಗೆ ಆದ ಅನ್ಯಾಯವನ್ನು ಯಾರಿಗೋ ಹೇಳ್ತಾ ಇರುವಂಥದ್ದು ಆಡಿಯೋ ಕ್ಲಿಪ್ ಇತ್ತು. ಜೊತೆಗೆ ಒಂದು ವಿಡಿಯೋ ತುಣುಕು ಕೂಡ ಅದ್ರ ಜೊತೆ ಅಟ್ಯಾಚ್ ಮಾಡಿದ್ದು. ಅದರಲ್ಲಿ ಒಬ್ಬ ಅನಾಮಧೇಯ ವ್ಯಕ್ತಿ ಮುಗ್ಧ ಬಾಲಕಿಯ ಮೇಲೆ ಮಲಗುವ ರೀತಿಯಲ್ಲಿ ಇರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇತ್ತು. ನಮ್ಮ ಜಿಲ್ಲಾ ಸಾಮಾಜಿಕ ಮಾಧ್ಯಮ, ಸಾಮಾಜಿಕ ಜಾಲತಾಣಗಳ ಮಾನಿಟರಿಂಗ್ ಕೋಶದವರು ಇದನ್ನು ನನ್ನ ಗಮನಕ್ಕೆ ತಂದರು. ಆ ಹಂಚಿಕೊಂಡಿರ್ತಕ್ಕಂಥ ಪೋಸ್ಟ್ನಲ್ಲಿಯೇ ಯಾವ ಊರಲ್ಲಿ ಇದು ಆಗಿರ್ತಕ್ಕಂಥದ್ದು ಅಂತ ಒಂದು ಮಾಹಿತಿ ಹಂಚಿಕೊಂಡಿದ್ರು. ಆ ಒಂದು ಮಾಹಿತಿ ಆಧಾರದ ಮೇಲೆ ಅದು ನಮ್ಮ ಮುರುಗೋಡು ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರ್ತಾ ಇದ್ರಿಂದ ಯರಗಟ್ಟಿ ಅಲ್ಲಿಗೆ ತಕ್ಷಣ ನಮ್ಮ ಇನ್ಸ್ಪೆಕ್ಟರ್ ಮತ್ತು ಹಿರಿಯ ಅಧಿಕಾರಿಗಳ ತಂಡಗಳನ್ನ ಕಳಿಸಿ ಇದ್ರ ಬಗ್ಗೆ ಪ್ರಾಥಮಿಕ ಮಾಹಿತಿಯನ್ನು ಕಲೆ ಹಾಕಲಿಕ್ಕೆ ಶುರು ಮಾಡಿದ್ರು. ಆ ಸಂದರ್ಭದಲ್ಲಿ ನಮಗೆ ಗೊತ್ತಾದಂಥ ಅಂಶ ಏನಪ್ಪ ಅಂತಂದರೆ, ಈ ಒಂದು ಘಟನೆ ಆಗಿರ್ತಕ್ಕಂಥದ್ದು 2023 ಅಕ್ಟೋಬರ್ 5ನೇ ತಾರೀಕಿನಂದು. ಅವತ್ತಿನ ದಿವಸ ಬೆಳಗ್ಗೆ ಸಂದರ್ಭದಲ್ಲಿ ಈ ವ್ಯಕ್ತಿ ಪಕ್ಕದಲ್ಲೇ, ಮಸೀದಿಯ ಪಕ್ಕದಲ್ಲೇ ಇರ್ತಕ್ಕಂಥ ಮುಗ್ಧ ಬಾಲಕಿಯನ್ನು ಮಸೀದಿ ಒಳಗಡೆ ಕರೆದುಕೊಂಡು ಹೋಗಿ ಈ ಮೇಲ್ನೋಟಕ್ಕೆ ಅತ್ಯಾಚಾರ ಮಾಡಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥದ್ದು ಇದರಲ್ಲಿ ಕಂಡು ಬರುವಂಥದ್ದು ಅನ್ನುವಂಥದ್ದು ನಮಗೆ ಗೊತ್ತಾಯಿತು. ಆ ಪ್ರಕಾರವಾಗಿ ಆರೋಪಿಗಳ ಪತ್ತೆಗೆ 2-3 ತಂಡಗಳನ್ನ ರಚಿಸಿ ಬೇರೆ ಬೇರೆ ಕಡೆ ಮಾಹಿತಿಯನ್ನು ಕಲೆ ಹಾಕಲಾಗಿ ಆರೋಪಿತ ಅವತ್ತಿನ ಹಿಂದಿನ ದಿವಸ ಈ ಯರಗಟ್ಟಿಗೆ ಬಂದಿರ್ತಾನೆ. ಅವನು ಮೂಲತಃ ಪಕ್ಕದ ಜಿಲ್ಲೆ ಮಹಾಲಿಂಗಪುರದವನು. ಅಲ್ಲಿ ಅವನ ತಂದೆ ತಾಯಿ ಜೊತೆ ಜಗಳ ಆಡಿಕೊಂಡು ಇಲ್ಲಿ ಅವನ ಚಿಕ್ಕಮ್ಮನ ಮನೆಗೆ ಬಂದಿರ್ತಾನೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಘಟನೆ ಆಗಿರೋದು ಕೂಡ ಅಲ್ಲಿ ಇರ್ತಕ್ಕಂಥ ಜನರಿಗೆ ಗೊತ್ತಾಗುತ್ತೆ. ಆ ಸಂದರ್ಭದಲ್ಲಿ ಅವನ ತಂದೆಗೆ ಕೂಡ ಕರೆಸ್ಬಿಟ್ಟು ಅವರು ಒಂದು ತುಂಬ ಇಂಥ ಒಂದು ಹೀನಾಯ ಕೃತ್ಯ ಆದರೂ ಕೂಡ ತಮ್ಮ ತಮ್ಮಲ್ಲಿಯೇ ಅದನ್ನ ಒಂದು ಪಂಚಾಯತಿ ರೀತಿ ಮಾಡಿಕೊಂಡು ಅದನ್ನ ಯಾರ ಗಮನಕ್ಕೂ ತಾರದೆ ಅಲ್ಲಿಗೆ ಮುಚ್ಚಿ ಹಾಕಿರ್ತಾರೆ. ಯಾವಾಗ ನಿನ್ನೆ ಈ ವಿಚಾರ ನಮ್ಮ ಗಮನಕ್ಕೆ ಬಂತು, ಆ ವಿಚಾರವಾಗಿ ಅಲ್ಲಿರ್ತಕ್ಕಂಥ ಜನರನ್ನ ವಿಚಾರಣೆ ಮಾಡಲಾಗಿ ಆಗಿರೋ ಘಟನೆ ನಿಜ ಅಂತ ಕಂಡುಬಂದಿರೋದ್ರಿಂದ ತಕ್ಷಣ ತಂದೆ ತಾಯಿಗೆ ಸಂಪರ್ಕ ಮಾಡಿ ನಾವು ಒಂದು ದೂರನ್ನು ದಾಖಲಿಸಲಿಕ್ಕೆ ಮನವಿ ಮಾಡ್ಕೊಳ್ತೀವಿ. ಯಾಕಂದ್ರೆ ಇದೊಂದು ಘೋರ ಕೃತ್ಯ ಮತ್ತೆ ನಮ್ಮ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಕೆಲಸ. ಆದಾಗ್ಯೂ ಕೂಡ ಯಾವಾಗ ಈ ತಂದೆ ತಾಯಿಗಳು ಕಂಪ್ಲೇಂಟ್ ಕೊಡ್ಲಿಕ್ಕೆ ನಿರಾಕರಿಸ್ತಾರೋ ಆವಾಗ ನಾವು ಇದೊಂದು ಸರ್ಕಾರದ ಮೇಲೆ ಇರ್ತಕ್ಕಂಥ ಜವಾಬ್ದಾರಿ, ಮಕ್ಕಳಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು. ಹಾಗಾಗಿ ಜಿಲ್ಲಾ ರಕ್ಷಣಾ ಮಕ್ಕಳ ಘಟಕವನ್ನ ಸಂಪರ್ಕಿಸಿ ಅವರಿಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ರಿಕ್ವೆಸ್ಟ್ ಮಾಡ್ಕೋತೀವಿ. ಆ ಪ್ರಕಾರವಾಗಿ ಯರಗಟ್ಟೆಯಲ್ಲಿರ್ತಕ್ಕಂಥ ಒಬ್ಬರು ಅಂಗನವಾಡಿ ಮೇಲ್ವಿಚಾರಕಿಯರು ನಮಗೆ ಈ ವಿಡಿಯೋ ಆಧಾರದ ಮೇಲೆ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಆ ಕಂಪ್ಲೇಂಟಿನ ಆಧಾರದ ಮೇಲೆ ಇದು 2024 ಜುಲೈ 1ಕ್ಕಿಂತ ಮುಂಚೆ ಆಗಿರೋ ಪ್ರಕರಣ ಆಗಿರೋದ್ರಿಂದ ಇದಕ್ಕೆ IPC ಪ್ರಕರಣ, IPC ಕಾಯ್ದೆ ಅನ್ವಯ ಆಗುತ್ತೆ. ಹಾಗಾಗಿ IPC ಒಂದು ಅತ್ಯಾಚಾರದ ಕೇಸನ್ನ ರಿಜಿಸ್ಟರ್ ಮಾಡಿಕೊಂಡು ಜೊತೆಗೆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲೆ ಮಾಡಿಕೊಂಡು ನಾವು ತನಿಖೆಯನ್ನು ಕೈಗೊಂಡಿರ್ತೀವಿ. ರಾತ್ರಿಯೇ ನಮ್ಮ ಪೊಲೀಸರು ಮಾಲಿಂಗ್ಪುರಕ್ಕೆ ಹೋಗಿರ್ತಾರೆ. ಅವನನ್ನ ಹುಡುಕಾಡಿ ಬೆಳಗಿನ ಜಾವ ಸಂದರ್ಭದಲ್ಲಿ ಅವನ್ನ ತಮ್ಮ ವಶಕ್ಕೆ ಕೂಡ ಪಡೆದುಕೊಂಡು ಮುಂದಿನ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಆರೋಪಿ ತುಫೆಲ್ ಅಹಮದ್ ನಗ್ರಾಚ್ ಅನ್ನೋಂಥವ್ನು ನಮ್ಮ ವಶದಲ್ಲಿದ್ದಾನೆ. ಅವನ ಮೇಲೆ ಕಾನೂನು ಪ್ರಕಾರ ಕ್ರಮವನ್ನು ಕೈಗೊಳ್ತಾ ಇದ್ದೀವಿ. ಈತ ಸ್ವಲ್ಪ ತರಲೆ ಕೆಲಸ ಮಾಡ್ಕೊಂಡು ಅಡ್ಡಾಡೋದಕ್ಕೆ ಮನೆಯಲ್ಲಿ ಗಲಾಟೆ ಆಗಿರುತ್ತೆ. ಜೊತೆಗೆ ಇವನು ಸಾಮಾನ್ಯವಾಗಿ ಈ ಕಬ್ಬಿಣದ ಕೆಲಸವನ್ನ ಮಾಡ್ತಾನೆ. ಅಂದ್ರೆ ಈ ಕಬ್ಬಿಣದ ಶೆಡ್ಗಳು ಮತ್ತೆ ಪತ್ರಾಸುಗಳನ್ನ ಹೊಡೆಯೋದು, ಆ ರೀತಿ ಕೆಲಸವನ್ನ ಮಾಡ್ತಾ ಇರ್ತಾನೆ. ಬಟ್ ಮಾಡಿರೋದು ಘೋರ ಕೃತ್ಯ. ಹಾಗಾಗಿ ಅವನ ಮೇಲೆ ಏನು ಕಾನೂನು ಪ್ರಕಾರ ಕ್ರಮ ತಗೊಳ್ಬೇಕೋ ತಗೊಳ್ತಾ ಇದ್ದೀವಿ.
ಅಂದ್ರೆ ಆ ಹುಡುಗಿ ಸ್ಲೈಸ್ ಕಟ್ಕೊಂಡು
ಹೌದು ಹೌದು,
ಸರಿ, ಒಂದು ಮೌಲ್ವಿ ಹೌದಾ ಅಥವಾ ಬಟ್ ಅಲ್ಲೆಲ್ಲ ಮೌಲ್ಯ
ಮೌಲ್ವಿ ಅಲ್ಲ ಅವನು,
ಮೌಲ್ಯ ಅಂತ ಹೇಳ್ತಾರೆ ಸರ್.
ಮಾಡ್ತಾರೆ.
ಒಂದು
ಇಲ್ಲ ಅವನು ಹೇಳ್ತೀನಿ, ಅವನ ಮೂಲ ಕಸಬು ಈ ರೀತಿ ಈ ಟ್ರಸ್ ಸ್ಟ್ರಕ್ಚರ್ ಎಲ್ಲ ಹಾಕೋದು ಮತ್ತೆ ಪತ್ರಾಸ್ ಹಾಕೋದು, ಜೊತೆಗೆ ವೆಲ್ಡಿಂಗ್ ಕೆಲಸ ಮಾಡ್ತಾನೆ. ಇದ್ರ ಜೊತೆಗೆ ಕೆಲವೊಂದು ಬಾರಿ ಈ ರೀತಿ ಬೇರೆ ಬೇರೆ ಮಸೀದಿಗಳಿಗೆ ಹೋಗಿ ಪ್ರೀಚ್ ಮಾಡಿರ್ತಕ್ಕಂಥದ್ದು ಇದೆ. ಆದ್ರೆ ಈ ಮಸೀದಿಗೆ ಬಂದಾಗ ಅವನು ಪ್ರೀಚಿಂಗ್ ಆಗಿ ಬಂದಿದ್ದಲ್ಲ, ಅವನು ಮನೇಲಿ ಜಗಳ ಮಾಡ್ಕೊಂಡು ಬಂದ.
ತಂದೆ ತಾಯಿ ವಿಷಯ ಹೇಗೆ ಗೊತ್ತಾಯ್ತು?
ಈ ವಿಷಯ ಮಗು ಸ್ವಲ್ಪ ಗಾಬರಿಯಾಗಿ ಅಳ್ಕೊಂಡು ಮನೆಯಲ್ಲಿ ಹೋಗಿತ್ತು. ಆವಾಗ ಮನೇಲಿ ಏನಾಯ್ತು ಅಂತ ಕೇಳಿದಾಗ ಅವರು ಮಗು 5 ವರ್ಷದ ಮಗು ಪಾಪ ಹೇಳಿರಲ್ಲ. ಸೊ ಅವ್ರು ಬಂದು ಅಲ್ಲಿ ಮಸೀದಿಯಲ್ಲಿ ಎಲ್ಲ ಕೇಳಿದಾಗ ಇದು ವಿಡಿಯೋ ಪರಿಶೀಲನೆ ಮಾಡಿದಾಗ ಗೊತ್ತಾಗಿರ್ತಕ್ಕಂಥ.
ಯಾವಾಗ ದೂರ ಕೊಡ್ಬೋದಾಗಿತ್ತಲ್ಲ ಸರ್, ಅಲ್ಲಿ ಲೇಟ್ ಹೊರಗೆ ಬರಕ್ ತಗೋಲಿಲ್ಲ ಅಂತ ಯಾವಾಗ ಕೊಟ್ಟಿಲ್ಲ.
ಅವಾಗ ಆ ಟೈಮಿಗೆ ಹೋಗಿದ್ರಂತೆ ಸರ್, ನಿಮ್ಮವರೇನೋ ಬೆದರಿಸಿ ಕಳ್ಸಿದ್ದಾರೆ.
ವೆರಿ ಅನ್ಫಾರ್ಚುನೇಟ್, ಸುಮ್ಮನೆ ಹೇಳ್ತಾ ಇದ್ದಾರೆ. ನಾವು ಪರಿಶೀಲನೆ ಮಾಡಿದ್ವಿ, ಪೊಲೀಸ್ ಸ್ಟೇಷನ್ಗೆ ಬಂದಿಲ್ಲ ಅಂತ ಹೇಳಿ ಅವತ್ತಿನ ದಿವಸ ಯಾರು ರಾಜಿ ಪಂಚಾಯತಿ ಮಾಡಿದ್ರಲ್ಲ ಅವ್ರು ಹೇಳಿದ್ರು. ಅವ್ರ ತಂದೆ ಕೂಡ ಈಗ ಮೊನ್ನೆ ಒಂದಿಷ್ಟು ಕೆಲವೊಂದು ವಿಚಾರಗಳು ನಾನು ಆಮೇಲೆ ಹೇಳ್ತೀನಿ.
ಅತ್ಯಾಚಾರ ಯತ್ನ ಮಾತ್ರ.
ಈಗ ನಾವು ಮೆಡಿಕಲ್ ಮಾಡಿಸ್ಬೇಕು ಅದೆಲ್ಲ ನೋಡಿ.
ಈಗ ತಂದೆ ತಾಯಿ ಕೇಸ್ ಕೊಟ್ಟಿಲ್ಲ.
ತಂದೆ ತಾಯಿ ಕೊಟ್ಟಿಲ್ಲ, ಇವಾಗಲೂ ಕೊಟ್ಟಿಲ್ಲ.
ಏನ್ ಜೀವ ಭಯ ಇದೆ ಸರ್?
ಏ ಜೀವ ಭಯ ಏನಿಲ್ಲ,
ಅಲ್ಲ ಸರ್, ಅವ್ರಿಗೆ ಅವಾಗೂ ಬೆದರಿಕೆ ಹಾಕಿದ್ರಂತೆ, ಹಿಂಗ ಬೆದರಿಕೆ ಹಾಕಿದವ್ರ ಮೇಲೆ ಕೇಸ್ ಹಾಕ್ಬಾರ್ದು.
ಅವ್ರು ಈಗ ನೋಡ್ರಿ, ಪೊಲೀಸರು ಅವ್ರ ಮನೆವರೆಗೂ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡು ಅಂದ್ರೆ ಕೊಟ್ಟಿಲ್ಲ. ಅವ್ರು ಹೇಳ್ತಾ ಇರೋದು ಇಲ್ಲ, ನಮ್ಮ ಮಗಳಿಗೆ ತೊಂದರೆ ಆಗುತ್ತೆ ಮುಂದೆ ನಾವು ಮಾಡ್ತಿದ್ದಾರೆ ಅಂತಲೂ ಕೇಳಿದ್ವಿ. ನೈ ಸಾಬ್ ಹಮೇ ನೈ ದೇನಾ ಹೈ, ನೈ ಕರ್ನಾ ಹೈ ಅಂತ ಹೇಳ್ತಾರೆ. ಬಟ್ ಈ ರೀತಿ ಘಟನೆಗಳು ಪುನರಾವರ್ತನೆ ಆಗಬಾರ್ದು, ಆಗಿರೋದು ಕೂಡ ಶಿಕ್ಷೆ ಆಗಬೇಕು, ಮತ್ತು ಅದು ಸರ್ಕಾರದ ಕರ್ತವ್ಯ ಮತ್ತು ಪೊಲೀಸ್ ಇಲಾಖೆ ಕರ್ತವ್ಯ. ಹಾಗಾಗಿ ನಾವು ಈ ಪ್ರಕರಣದಲ್ಲಿ ನಾವು ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸ್ಕೊಳ್ಳಿಕ್ಕೆ ಬರಲ್ಲ. ಅದಕ್ಕೆ ಅಂತ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಇದು ಸಹಾಯವನ್ನು ಪಡೆದುಕೊಂಡು ಒಂದು ಪ್ರಕರಣವನ್ನು ದಾಖಲು ಮಾಡಿದ್ದೀವಿ. ಈಗ ಮುಂಚೆ ಬಂದಿದ್ರು ಅಂತಲೂ ಇಟ್ಕೊಳ್ಳೋಣ, ಆವಾಗಲೂ ಕೂಡ ನಮ್ಮ ಪೊಲೀಸ್ ರಿಜಿಸ್ಟರ್ ಮಾಡಿದ್ರೆ ನಮ್ಮ ಹತ್ರ ಬರ್ಬೋದಾಗಿತ್ತು, we don't know. ಅದಾದ್ಮೇಲೂ ಕೂಡ ನಾನು ಇನ್ನೊಂದಿಷ್ಟು ವಿಚಾರವನ್ನು ಆಮೇಲೆ
ಬಾಲಕಿಗೆ ರಕ್ಷಣೆ ಮಾಡಿ ಕರ್ಕೊಂಡ್ಬಂದ ಅಥವಾ ಪಾಲಕರ ಜೊತೆ?
ಪಾಲಕರ ಜೊತೆನೇ ಇದ್ದಾರೆ. ತಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆ ಸಂಜೆ.